ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕೃತಕ ಪುಡಿ ಬಳಸದೆ, ಕೃತಕ ಬಣ್ಣ ಬಳಸದೆ ಸೂಪರಾದ ಗರಿ ಗರಿಯಾದ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಮುಕ್ಕಾಲು ಕಿಲೋ ಟೆಂಡರ್ ಲಾಲಿಪಾಪ್ ಚಿಕನ್ ತಗೊಂಡಿದ್ದೇನೆ. ಮೊದಲು ಅದನ್ನು ಒಂದೊಂದಾಗಿ ಚೆನ್ನಾಗಿ ತೊಳೀರಿ. ನಂತರ ಎರಡು ಸಲ ಅಥವಾ ಮೂರು ಸಲ ಚೆನ್ನಾಗಿ ತೊಳೆದು ಹಿಂಡಿ ಇಡಿ. ಇವಾಗ ಒಂದು ಪಾತ್ರೆಗೆ ಒಂದು ಮೊಟ್ಟೆ ಹಾಕಿ, ಮೊಟ್ಟೆ ಬೇಕಂದರೆ ಮಾತ್ರ ಹಾಕಿ, ಮೊಸರು ಹಾಕಿದರೆ ಮೊಟ್ಟೆ ಹಾಕಬೇಡಿ. ಈಗ ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ, ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಗರಂ ಮಸಾಲೆ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ, ಧನಿಯಾ ಪುಡಿ, ಇದೆಲ್ಲ ಮಿಕ್ಸ್ ಮಾಡಿ ಒಂದೂವರೆ ಸ್ಪೂನಷ್ಟು ಹಾಕಿ, ಒಂದು ಸ್ಪೂನ್ ಕಾರ್ನ್ ಫ್ಲೋರ್ ಹಾಕಿ, ಹಾಗೆ ಅರಿಶಿನ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕಿ, ಒಂದು ಒಂದೂವರೆ ಸ್ಪೂನಷ್ಟು ನಮ್ಮ ಮೆಣಸಿನ ಪುಡಿ ಹಾಕಿ, ರೆಡ್ ಚಿಲ್ಲಿ ಪೌಡರ್. ಇವಾಗ ಇಷ್ಟು ಹಾಕಿದ್ದೀವಿ ನಾವು. ಇನ್ನು ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಡಬೇಕು. ನಿಂಬೆಹಣ್ಣು ಹಾಕಿದರೆ ವಿನೆಗರ್ ಹಾಕೋದು ಬೇಡ, ವಿನೆಗರ್ ಹಾಕಿದರೆ ನಿಂಬೆಹಣ್ಣು ಹಾಕೋದು ಬೇಡ. ಒಂದು ಚಿಕ್ಕ ಚಿಕ್ಕ ನಿಂಬೆಹಣ್ಣನ್ನು ಇಡೀ ನಾನು ಜ್ಯೂಸ್ ತಗೊಂಡಿದ್ದೇನೆ. ಇವಾಗ ಒಂದು ಕಾಲು ಭಾಗದಷ್ಟೇ ಕಬಾಬ್ ಪುಡಿ ತಗೊಂಡೆ ನಾನು, ಒಂದು ಪ್ಯಾಕ್ದು ಒಂದು ಕಾಲು ಭಾಗದಷ್ಟೇ, ಜಾಸ್ತಿ ತಗೊಳ್ಳಿಕ್ಕೆ ಹೋಗಿಲ್ಲ. ಬಾಕಿಯೆಲ್ಲ ಮನೆಯದೇ ಪುಡಿ ನಾನು ಬಳಸ್ಕೊಂಡಿದ್ದೀನಿ. ಈ ಥರ ಒಳ್ಳೆ ಒಂದು ಪೇಸ್ಟ್ ಮಾಡಿ ಇಡಿ. ಅದಕ್ಕೆ ಚಿಕನ್ನ ಮಿಕ್ಸ್ ಮಾಡಿ ಒಂದರಿಂದ ಒಂದೂವರೆ ಗಂಟೆ ಇಡಿ. ಒಂದು ಗಂಟೆ ಬೇಕಂದರೆ ಫ್ರೀಝರಲ್ಲಾದರೂ ಇಡಿ, ತುಂಬ ಚೆನ್ನಾಗಿ ಬರುತ್ತೆ ಕಬಾಬ್. ಈಗ ಕರಿಬೇವು ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಗೆ ಸೈಡಿಗೆ ಎತ್ತಿಡಿ. ಈಗ ನಾನು ಅನ್ನ ಹಾಗೆ ಜೊತೆಯಲ್ಲಿ ಮಾಡಿದೆ. ಇವಾಗ ಅನ್ನನ ಬಸಿತಾ ಇದ್ದೀನಿ. ಬರೀ ಚಿಕನ್ ಕಬಾಬ್ ತಿನ್ನಲಿಕ್ಕಾಗಲ್ಲಲ್ಲ, ಹಾಗೆ ಚಿಕನ್ ಪೆಪ್ಪರು ಮತ್ತು ಚಿಕನ್ ಕಬಾಬು ಮತ್ತು ಅನ್ನ ಇವತ್ತು ಮಾಡಿರೋದು. ನಾವು ಯಾವಾಗಲೂ ಈ ಥರ ಬಸಿದ ಅನ್ನ ಅನ್ನ ಇಡೋದು. ಈ ಥರ ಬಸಿಯುವಾಗ ತುಂಬ ಕೇರ್ಫುಲ್ಲಾಗಿರಬೇಕು, ಯಾಕೆಂದರೆ ಎಷ್ಟೋ ಜನ ಮೈ ಮೇಲೆ ಎಳ್ಕೊಂಡು ಹಾಕಿ ಅನಾಹುತ ಮಾಡಿದ್ದಿದ್ದೆ. ಹಾಗಾಗಿ ನೋಡಿಕೊಂಡು ಈ ಥರ ಗೊತ್ತಿರೋರು ಮಾತ್ರ ಮಾಡಿ. ಇವಾಗ ಬೇರೆ ಬೇರೆ ಐಟಮ್ಸ್ ಎಲ್ಲ ಬಂದಿದೆ ಬಸಿಯುವಂಥದ್ದೆಲ್ಲ, ಅದರಲ್ಲೆಲ್ಲ ಈಸಿಯಾಗಿ ಮಾಡ್ಬೋದು. ನಮಗೆ ಮೊದಲಿಂದ ಇದು ಅಭ್ಯಾಸ. ಹಾಗಾಗಿ ನಾವು ಮನೆಯಲ್ಲಿ ಯಾವುದೇ ಕುಕ್ಕರ್ ಬಳಸ್ಕೊಂಡು ಅನ್ನ ಮಾಡಲ್ಲ. ನಾವು ಈ ಥರ ಅನ್ನನ ಬೇಯಲಿಕ್ಕಿಟ್ಟು ಬೇಗ ಕುಕ್ಕರ್ನಷ್ಟೇ ಬೇಗ ಆಗುತ್ತೆ. ಅಲ್ಲಿ ಅನ್ನ ಆಗಿದೆ, ಇವಾಗ ಎಣ್ಣೆ ಕಾದಿದೆ, ಕಬಾಬ್ ಹಾಕೋಣ. ಒಂದೊಂದೇ ಹಾಕಿ, ಅದು ಒಂದಕ್ಕೊಂದು ಅಂಟ್ಕೊಳ್ಬಾರ್ದು. ಹಾಗಾಗಿ ಒಳ್ಳೆ ಎಣ್ಣೆ ಬಿಸಿ ಆದಮೇಲೆ, ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಕಬಾಬನ್ನ ಹಾಕಿ. ಇವಾಗ ನಿಮಗೆ ಕಬಾಬ್ ರೆಡಿ ಆಗುತ್ತೆ, ಗರಿ ಗರಿಯಾದ ಕಬಾಬ್. ಈ ಥರ ಕಬಾಬ್ ಒಂದು ಕಡೆ ಬೆಂದ ಮೇಲೆ ಅದನ್ನು ಉಲ್ಟಾಕಬೇಕು ನೀವು. ಉಲ್ಟಾಕಿದ ಮೇಲೆ ಒಂದು ತೂತು ಪಾತ್ರೆಗೆ ಹಾಕಿಡಿ. ಅದರಲ್ಲಿ ಏನು ಎಣ್ಣೆ ಅಂಶ ಇದ್ರೂ ಕೂಡ ಅದು ಹೋಗುತ್ತೆ.
ಇವತ್ತು ನಾನು ಮನೆಯಲ್ಲಿ ಚಿಕನ್ ಕಬಾಬ್, ಚಿಕನ್ ಪೆಪ್ಪರ್, ಆಮೇಲೆ ಬಿಸಿ ಬಿಸಿ ಅನ್ನ ಮಾಡಿದೆ. ಎಲ್ಲರೂ ಮನೆಯಲ್ಲಿ ಈ ಥರ ಚಿಕನ್ ಕಬಾಬ್ ಮಾಡಿ, ನಾವು ಹೊರಗಡೆ ಇಂದ ತರೋದಕ್ಕಿಂತಲೂ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎಣ್ಣೆ ಕೂಡ ಜಾಸ್ತಿ ಎಳ್ಕೊಂಡಿರೋದಿಲ್ಲ. ಹಾಗಾಗಿ ಮನೆಯ ಪುಡಿಯಿಂದಲೇ, ಆದಷ್ಟು ಮನೆಯ ಪುಡಿಯಿಂದಲೇ ಚಿಕನ್ ಮಾಡಿ. ಮೊಟ್ಟೆ ಬೇಕಂದವ್ರು ಮಾತ್ರ ಮೊಟ್ಟೆ ಹಾಕಿ. ಮೊಟ್ಟೆ ಹಾಕಿದ ತಕ್ಷಣ ಎಣ್ಣೆಯಲ್ಲಿ ಸ್ವಲ್ಪ ನೊರೆ ಥರ ಕಾಣಿಸುತ್ತೆ. ಹಾಗಾಗಿ ಅದು ಇಷ್ಟಪಡದವರು ಮೊಟ್ಟೆ ಹಾಕೋದು ಬೇಡ. ಬರೀ ಕಾರ್ನ್ ಫ್ಲೋರ್ ಅಥವಾ ಒಂಚೂರು ಮೊಸರು ಹಾಕ್ಕೊಳ್ಳಿ ಮೊಟ್ಟೆ ಬದಲು. ಇವಾಗ ನೋಡಿ, ಬಿಸಿ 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 ಅನ್ನ, ಚಿಕನ್ ಪೆಪ್ಪರ್, ಆಮೇಲೆ chicken kebab. Tata, bye, see you.